Hi, hello guys, welcome back to my YouTube channel. ನಾನು ಇವತ್ತು ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೇನೆ. ಇವಾಗ ಜಾತ್ರೆ ನಡೀತಿದೆ ಅಲ್ಲಿ. ಆಲ್ರೆಡಿ ಜಾತ್ರೆ ಆಗಿದೆ, 3 ಡೇಸ್ ಆಯಿತು ಜಾತ್ರೆ ಆಗಿ, ಹುಣ್ಣಿಮೆಗೆ ಆಗುತ್ತೆ. ಆ್ಯಕ್ಚುಲಿ ಕ್ರೌಡ್ ಕಮ್ಮಿ ಇರುತ್ತೆ ಅಂತ ನಾವು ಹೋಗಿದ್ದು, ಬಟ್ ಇನ್ನೂ ಕ್ರೌಡ್ ಜಾತ್ರೆಲಿ ಹೇಗಿರುತ್ತೋ ಹಾಗೆ ಕ್ರೌಡ್ ಇದೆ, ಇನ್ನೂ ಜಾಸ್ತಿನೇ ಕ್ರೌಡ್ ಇದೆ. ತುಂಬಾ ಚೆನ್ನಾಗಿತ್ತು ಹೋಗಿ ಬಂದಿದ್ದು. ಬಟ್ ಈ ಟೆಂಪಲ್ ಬಂದ್ಬಿಟ್ಟು ಎಲ್ಲಿ ಬರುತ್ತೆ ಅಂತಂದರೆ ರಾಮದುರ್ಗ ತಾಲೂಕು ಹತ್ರ ಬರುತ್ತೆ. ಇದು ನಮ್ಮ ಮನೆ ದೇವರು. ಸೊ ಅದಕ್ಕೆ ಸುಮ್ಮನೆ ಜಾತ್ರೆ ಯಾವಾಗಲೂ ಹೋಗಿಲ್ಲ ಆ್ಯಕ್ಚುಲಿ ನಾನು ಜಾತ್ರೆಗೆ. ಸೊ ಅದಕ್ಕೆ ಇವಾಗ ಹೊರಟಿದ್ದು ನಾವು.
ಹಾಕಿದ್ದಾರೆ ಫ್ಲವರ್ಸ್. ಏನಿದು ಹುಡುಗಿ ಕತ್ತಲದಾಗ ಹುಡುಗ ನೀ ಕತ್ತಲದಾಗ.
ನಾಟಕ ಕೂಡ ಇತ್ತು. ನಾಟಕನೂ ಯಾವ್ಯಾವ ಥರನೂ ಅಲ್ಲ ಏನೋ ಟೈಟಲ್ ಇತ್ತು. ಬಟ್ ತುಂಬಾ ನಗು ಬರ್ತಿತ್ತು ಆ ಟೈಟಲ್ಗೆ. ತುಂಬಾ ಚೆನ್ನಾಗಿತ್ತು ಅದು ಕೇಳೋದಕ್ಕೆ ಟೈಟಲ್ಸ್ಗಳು. ಹಾಗೆ ಅಲ್ಲಿ ಎಷ್ಟೊಂದು ಸಾಮಾನುಗಳು ಕೂಡ ಬಂದಿದ್ವು. ಫ್ಲವರ್ ಆಗಿರ್ಬೋದು, ಮತ್ತು ಹಾಗೆ ಆಟ ಆಡೋಕ್ಕೆ ಜೈಂಟ್ ವೀಲು, ಮತ್ತು ಬಟ್ಟೆಗಳು, ಎವ್ರಿ ಶಾಪ್ಸ್, ಎಷ್ಟೊಂದು ಶಾಪ್ಸ್ಗಳು ಬಂದಿತ್ತು. ಬಟ್ ಚೆನ್ನಾಗಿತ್ತು ನೋಡೋದಕ್ಕೆ. ಸೊ ಇವಾಗ ತುಂಬಾ ಕ್ರೌಡ್ ಇದೆ. ನಾವು ದರ್ಶನ ಆಗ್ಲಿಕ್ಕೆ ಎಷ್ಟೊತ್ತಾಗುತ್ತೋ ನಮಗೆ ಗೊತ್ತಿಲ್ಲ. ಸೊ ದರ್ಶನ ಆಗಿ ವಾಪಸ್ ಬರ್ತೀನಿ ನಾನು. ಅಲ್ಲಿ ತೇರು ಕೂಡ ಎಳೀತಾರಂತೆ. ತೇರು ಕೂಡ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಹಾಗೆ ದೇವಸ್ಥಾನದ ಮುಂದೆನೂ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಸೊ ನಾನು ದರ್ಶನ ಆಗಿ ವಾಪಸ್ ಬರ್ತೀನಿ. Maybe 1.5 hour ಆಗುತ್ತೆ ಅನಿಸುತ್ತೆ ದರ್ಶನ ಆಗಿ ವಾಪಸ್ ಬರೋದಕ್ಕೆ. So let's go. ದರ್ಶನ ಆಗಿ ವಾಪಸ್ ಬಂದಮೇಲೆ ನಾವು ಮತ್ತೆ ಸಿಗೋಣ.
ಇಲ್ಲೊಂದು ಕ್ಯೂ ಇದೆ ದರ್ಶನಕ್ಕೆ, ಆಮೇಲೆ ಇಲ್ಲೊಂದು ಕ್ಯೂ ಇದೆ. ಎಷ್ಟು ಕ್ಯೂ ಇದೆ, oh my god guys. Late ಆದಂಗೆ ಆದಂಗೆ ತುಂಬ ಜನ ಬರ್ತಿದ್ದಾರೆ.
ಗಾಯ್ಸ್, ದರ್ಶನ ಆಗಿ ವಾಪಸ್ ಬರೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು ಗಾಯ್ಸ್. ತುಂಬಾ ಕ್ಯೂ ಇತ್ತು. ಸೊ ತುಂಬಾ ಲೇಟ್ ಆಯಿತು. 1.5 ಅವರೆಲ್ಲ 2 ಅವರ್ಸ್ ಆಯಿತು ದರ್ಶನ ಆಗಲಿಕ್ಕೆ. ಮತ್ತು ಅಲ್ಲಿ ಅನ್ನಪ್ರಸಾದ ಹುಡ್ಕಿದ್ವಿ, ಬಟ್ ಅನ್ನಪ್ರಸಾದದಲ್ಲೂ ಕೂಡ ತುಂಬಾ ಕ್ಯೂ ಇತ್ತು. ಸೊ ಹಂಗಾಗಿ ನಾವು ಅಲ್ಲಿಗೆ ಹೋಗಲಿಲ್ಲ. ಮತ್ತು ನಾವು ಮನೆಯಿಂದನೇ ಬಾಕ್ಸ್ ತಂದಿದ್ವಿ, ಅಂದರೆ ಚಪಾತಿ ಅದೆಲ್ಲ ತಂದಿದ್ವಿ, ಬುತ್ತಿ ಅಂತ. ಸೊ ಅಲ್ಲೇ ಕುತ್ಕೊಂಡು ಊಟ ಮಾಡಿದ್ವಿ. ಮನೆಯಿಂದನೇ ತಗೊಂಡು ಬಂದು ಅಲ್ಲಿ ಕುತ್ಕೊಂಡು ತಿನ್ನೋದಿದೆಯಲ್ಲ, ಬಟ್ ಅಲ್ಲಿನ ಆ ಥರ
ನರಿ ಬುದ್ಧಿ ನರಸವ್ವ, ಇದೊಂದು ನಾಟಕ ಇದೆ. ಅಲ್ಲೊಂದು ನಾಟಕ ಹೋಯ್ತು ಗಂಗ್. ಇನ್ನೊಂದು ನಾಟಕದ ಮೇನ್ ತೋರಿಸ್ತೀನಿ.
ಈ ಶ್ರೀ ಗೊಡಚಿ ವೀರಭದ್ರೇಶ್ವರ ಜಾತ್ರೆಯಲ್ಲಿ ಜೇಬುಗಳ್ಳರಿದ್ದಾರೆ, ಬ್ಯಾಗ್ಗಳ್ಳರಿದ್ದಾರೆ, Mobile ಕಳ್ಳರಿದ್ದಾರೆ.
ಮಚ್ಚು ತೋರ್ಸಳ ಮದ್ವೆ ಹಾಗೆ. What is this?
ತಮ್ಮ ಆಭರಣವನ್ನು ಸೋರಿಕೆ ರೀತಿಯಲ್ಲಿ ಕಳ್ಳತನ ಜೇಬುಗಳ್ಳರಿದ್ದಾರೆ.
Bag ಇಲ್ಲ.
ಎಚ್ಚರಿಕೆಯಿಂದಿರಿ ಮತ್ತು ಅಪರಿಚಿತರು ನೀಡುವ ತಿಂಡಿ ತಿನಿಸುಗಳನ್ನು ತಿನ್ನಬೇಡಿ. ನಿಮ್ಮ ಗಮನ ಬೇರೆ ಕಡೆ ಎಳೆದು ನಿಮ್ಮ ವಸ್ತುಗಳನ್ನು, ಹಾಗಾಗಿ ದಯವಿಟ್ಟು ತಮ್ಮ ಆಭರಣ, ಪರ್ಸ್ ಹಾಗೂ ಮೊಬೈಲ್ಗಳ ಮೇಲೆ ಗಮನವಿರಲಿ. ಇದು ಭಟ್ಕಳ ಪೊಲೀಸ್ ಠಾಣೆಯ ಪ್ರಕಟಣೆ. ಪೊಲೀಸ್ ಠಾಣೆಯ ಪ್ರಕಟಣೆ.
ಗಾಯ್ಸ್, ಜಾತ್ರೆಗೆ ಏನಾದರೂ ಬಂದು ವಿಶೇಷತೆ ಮಾಡ್ತಿರ್ತಾರಲ್ಲ, ಸೊ ಅವರಿಗೆ ಉಳ್ಕೊಳ್ಳೋ ಅಂತ ಪ್ಲೇಸ್ ಇದು,
ಸಾರ್ವಜನಿಕರ ರಕ್ಷಣೆ ನಮ್ಮ ಹೊಣೆ. ದೂರುಗಳಿಗಾಗಿ ಈ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ: 9480804081 ಮತ್ತು 948080.
ವಸತಿ ಗೃಹ ಇದು.
ಎಚ್ಚರ, ಎಚ್ಚರ, ಎಚ್ಚರ!
ಅಲ್ಲೂ ಇದೆ, ಇಲ್ಲೂ ಇದೆ. ಟೆಂಪಲ್ ನೋಡಿ.
ಗೊಡಚಿ ಜಾತ್ರೆಗೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಗೊಡಚಿ ಜಾತ್ರೆಯಲ್ಲಿ ಮಕ್ಕಳ ಕಳ್ಳರು, ಕಿಸೆಗಳ್ಳರು, ಮೊಬೈಲ್ ಕಳ್ಳರು, ಆಭರಣ ಕಳ್ಳರು ಬಂದಿರಬಹುದಾಗಿದೆ.
ಹುಣ್ಣಿಮೆ ಮೊನ್ನೆ ಆಯ್ತಲ್ಲ ಹುಣ್ಣಿಮೆ, ಆ ಹುಣ್ಣಿಮೆ ಎಂದು ನಡೆಯುತ್ತೆ ಈ ಜಾತ್ರೆ.
ಆದ್ದರಿಂದ ಎಲ್ಲ ಭಕ್ತಾದಿಗಳು ತಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ನೋಡಿಕೊಳ್ಳುವುದು.
ತೇರಿದೆ.
94808040 ಹಾಗೂ 7795044831.
I Preethu.
ಮಕ್ಕಳ ಕಳ್ಳರು, ಕಿಸೆಗಳ್ಳರು.
804040 ಹಾಗೂ 7795044821. ಎಚ್ಚರ, ಎಚ್ಚರ, ಎಚ್ಚರ! ಗೊಡಚಿ ಜಾತ್ರೆಗೆ ಆಗಮಿಸುವ ಎಲ್ಲ ಭಕ್ತಾದಿಗಳು, ಎಲ್ಲ ಭಕ್ತಾದಿಗಳು ತಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ನೋಡಿಕೊಳ್ಳುವುದು. ಅದರಂತೆ ತಮ್ಮ ಮೊಬೈಲ್ ಸಾರ್ವಜನಿಕರೇ, ಪೊಲೀಸ್ ಠಾಣೆಯ ಪ್ರಕಟಣೆ.
ಜೋರಾಗಿದೆ ಜಾತ್ರೆ. ವಾ.
ಸಾರ್ವಜನಿಕರೇ, ಇಲ್ಲಿ ಜೇಬುಗಳ್ಳರಿದ್ದಾರೆ, ಬ್ಯಾಗ್ ಕಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ. ಈ ಜಾತ್ರೆಯಲ್ಲಿ ಸಂಚರಿಸುವಾಗ ಜೋಪಾನವಾಗಿರಿ. ನಿಮ್ಮ ಬ್ಯಾಗ್, ಮೊಬೈಲ್ ಹಾಗೂ ಬೆಲೆ ಬಾಳುವ ವಸ್ತುಗಳು.